ಹಾಯ್ ಸ್ನೇಹಿತರೆ, Kannada Quiz ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿನ ಪ್ರಶ್ನೆಗಳು ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ಇವತ್ತಿನ ಮೊದಲನೆಯ ಪ್ರಶ್ನೆ,
ಭಾರತದಲ್ಲಿ ರಾಷ್ಟ್ರೀಯ ಕ್ರೀಡಾ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? A August 21, B August 23, C August 25, D August 29. D August 29. August 29ರಂದು ರಾಷ್ಟ್ರೀಯ ಕ್ರೀಡಾ ದಿನ ಆಚರಿಸುತ್ತಾರೆ. ಪ್ರಶ್ನೆ 2: ಯಾವ ವಿಟಮಿನ್ ಕೊರತೆಯು ಸ್ಕರ್ವಿಗೆ ಕಾರಣವಾಗುತ್ತದೆ? A vitamin B9, B vitamin K, C vitamin C, D vitamin B3. Option C vitamin C. ಪ್ರಶ್ನೆ 3: ಭಾರತದಲ್ಲಿ ರಾಷ್ಟ್ರೀಯ ಸಣ್ಣ ಕೈಗಾರಿಕೆ ದಿನ ಯಾವಾಗ ಆಚರಿಸಲಾಗುತ್ತದೆ? A September 3, B September 1, C August 30, D August 25. C August 30. August 30ನ್ನು ಭಾರತದಲ್ಲಿ ರಾಷ್ಟ್ರೀಯ ಸಣ್ಣ ಕೈಗಾರಿಕೆ ದಿನ ಎಂದು ಆಚರಿಸುತ್ತಾರೆ. ಪ್ರಶ್ನೆ 4: ಈ ಕೆಳಗಿನವುಗಳಲ್ಲಿ ಯಾವುದು ಬಹುಶಃ ಭಾರತದಲ್ಲಿ ಬಳಸಿದ ಮೊದಲ ಲೋಹವಾಗಿದೆ? ಎ ಬೆಳ್ಳಿ, ಬಿ ತಾಮ್ರ, ಸಿ ಕಬ್ಬಿಣ, ಡಿ ಚಿನ್ನ. ಬಿ ತಾಮ್ರ. ಇದು ಭಾರತದಲ್ಲಿ ಬಳಸಿದ ಮೊದಲ ಲೋಹವಾಗಿದೆ. ಪ್ರಶ್ನೆ 5: ಮೌರ್ಯ ಸಾಮ್ರಾಜ್ಯದ ರಾಜಧಾನಿ ಯಾವುದು? A Pataliputra, B Vijayanagara, C Tamil, D Hampi. A Pataliputra. ಇದು ಮೌರ್ಯ ಸಾಮ್ರಾಜ್ಯದ ರಾಜಧಾನಿಯಾಗಿರುತ್ತದೆ. ಪ್ರಶ್ನೆ 6: ಬುದ್ಧನ ಮೊದಲ ಹೆಸರೇನು? A Parshvanatha, B Vishakhadatta, C Gautama Buddha, D Siddhartha. D Siddhartha. ಇದು ಬುದ್ಧನ ಮೊದಲ ಹೆಸರು. ಏಳನೇ ಪ್ರಶ್ನೆ: 2024ರಲ್ಲಿ IPL ಮೊದಲನೇ ಪಂದ್ಯದ ಮೊದಲು ರನ್ ಗಳಿಸಿದ ಮೊದಲ ವ್ಯಕ್ತಿ ಯಾರು? A du Plessis, B Virat Kohli, C MS Dhoni, D Gaikwad. B Virat Kohli. ಇವರು 2024ರಲ್ಲಿ IPLನ ಮೊದಲ ಪಂದ್ಯದಲ್ಲಿ ಮೊದಲು ರನ್ ಗಳಿಸಿರುತ್ತಾರೆ. ಸ್ನೇಹಿತರೆ, ಇಲ್ಲಿಯವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಹಾಗೆ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ Kannada Quiz ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.